ಮಟ್ಟದ ಮಕ್ಕಳ ನಾಯಕತ್ವ ಶಿಬಿರ. ನಾಯಕತ್ವ ಅಂದ್ರೆ ಏನು? ಲೀಡರ್ಶಿಪ್. ಲೀಡರ್ಶಿಪ್ ಅಂದ್ರೆ ಏನು? ಈ ಶಾಲೆಯಲ್ಲಿ ಒಂದು ಶಾಲಾ ಸಂಸತ್ತನ್ನು ಮಾಡಿದಾಗ ಆ ನಾಯಕತ್ವವನ್ನು ವಹಿಸ್ಕೋತಿರಲ್ಲ. ಅದೇ ತರನಾಗಿ ಒಂದು ಭಾಗ ಸಂಸತ್ತು ಆದರೆ ಇನ್ನೊಂದು ಭಾಗ ಕ್ರೀಡೆಗಳಲ್ಲಿ, ಇನ್ನೊಂದು ಭಾಗ ಗ್ರಂಥಾಲಯದಲ್ಲಿ, ಇನ್ನೊಂದು ಭಾಗ ಆ, ಉದ್ಯೋಗದಲ್ಲಿ. ಅಂದ್ರೆ ನಿಮ್ಮಲ್ಲಿ ಬಹಳಷ್ಟು ಲೀಡರ್ಶಿಪ್ ಕ್ವಾಲಿಟಿ ನಿಮ್ಮ ಹತ್ರ ಬೇಕು. ಅದಕ್ಕೆ ನಿಮ್ಮ ಆ ಕ್ವಾಲಿಟಿಯನ್ನು ನೀವು ತೆಗೆದುಕೊಂಡಾಗ ಈಗ ಎಲ್ಲ ಬಿಡ್ರಿ, ಆ ರಾಜಕೀಯದಲ್ಲಿ ಕೂಡ ನಾಯಕತ್ವ ಮು- ಮುಂದಾಳತ್ವ ಬೇಕು ನಿಮಗೆ. ಪುರುಷರಾಗಲಿ, ಮಹಿಳೆಯರು, ವಿದ್ಯಾರ್ಥಿಗಳಾಗಲಿ, ವಿದ್ಯಾರ್ಥಿನಿಯರಾಗಲಿ, ಮನೆಯಲ್ಲೂ ಕೂಡ ಕಮಾಂಡಿಂಗ್ ಪವರ್ಸ್ ಬೇಕು ನಿಮ್ಮ ಹತ್ರ. ಇವೆಲ್ಲ ತರಬೇತಿಗಳನ್ನ ನಿಮ್ಮ ಕಡ್ಡಾಯವಾಗಿ ನೀವು ಭಾಗವಹಿಸ್ಬೇಕಿಲ್ಲಿ. ಕಡ್ಡಾಯವಾಗಿ ಭಾಗವಹಿಸಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಾಗ ಮಾತ್ರ ಈ ತರಬೇತಿಗೆ ಒಂದು ಮೆರುಗು ತಂದು ಕೊಡ್ತದೆ. ಇಲ್ಲಿ ಮೆರುಗು ತಂದು ಕೊಡಂಗಿಲ್ಲ. ಮೆರುಗು ತಂದು ಕೊಡ್ಬೇಕಾದ್ರೆ ಆ, ಎಲ್ಲ ತರಬೇತಿಗಾರರೆಲ್ಲ ಬರ್ತಾರೆ, ಬೇರೆ ಬೇರೆ ಶಿಕ್ಷಕರು ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲಿಕ್ಕೆ ಬರ್ತಾರೆ. ಅವರನ್ನು ಆಯ್ಕೆ ಮಾಡಿಕೊಂಡಿದ್ದ ಜಿಲ್ಲಾ ಅಧಿ ಅಧಿನಾಯಕರು ಹಾಗೂ ತಾಲೂಕು ಅಧಿನಾಯಕರು ಮತ್ತು ಶಾಲೆಯ ಆ, ದೈಹಿಕ ಶಿಕ್ಷಕರು ಮುಖ್ಯ ಮುಖ್ಯರು ಅವರು ಮಾಡಿರ್ತಕ್ಕಂಥ ಚಟುವಟಿಕೆಯಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗಳನ್ನ ಲಾಸ್ಟಿಗೆ ಮಾ ನಾಲ್ಕು ದಿನ ಮಾಡಿರ್ತಕ್ಕಂಥ ವರದಿಗಳನ್ನ ಕೊನೆಯದಾಗಿ ನೀವು ಮಂಡನೆ ಮಾಡಬೇಕು. ಇದು ಸೇವಾದಳದ ನಿಯಮ. ಏನೇನು ಮಾಡಿರ್ತೀರಿ, ನಿಮ್ಮ ಒಂದು ಸಮಯ ಟೈಮ್ ಟೇಬಲ್ ಇರುತ್ತೆ. ಯಾವ ಯಾವ ಏನೇ ಚಟುವಟಿಕೆ ಮಾಡ್ರಿ ನೀವು ಅದನ್ನ ಕೊನೆಯದಾಗಿ ಮಂಡನೆ ಮಾಡಿದ್ರೆ ಆ ತರಬೇತಿಯನ್ನ ಯಶಸ್ವಿ ಆಗಲಿಕ್ಕೆ ಸಾಧ್ಯವಾಗ್ತದೆ. ಆ, ಉದ್ಘಾಟಕರ ಪರವಾಗಿ ನಮಗೆ ಮಾತಾಡಲಿಕ್ಕೆ.